ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ವ್ಯಾಪ್ತಿಯ ಚಿಕ್ಕ ಬಿಕ್ಕೋಡು ರಸ್ತೆಯ ಸ್ಥಿತಿ ಚಿಂತಾಜನಕವಾಗಿದೆ. ಸುಮಾರು 2 ಕಿಲೋಮೀಟರ್ ಉದ್ದದ ಈ ಗ್ರಾಮಾಂತರ ರಸ್ತೆ ಕಾಫಿ ತೋಟಗಳು, ಹೊಲ ಗದ್ದೆಗಳಿಗೆ ಹಾಗೂ ಬಿಕ್ಕೋಡು ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುತ್ತಿದೆ. ಆದರೆ ಇತ್ತೀಚಿನ ಭಾರಿ ಮಳೆಯಿಂದಾಗಿ ಈ ರಸ್ತೆ ಸಂಪೂರ್ಣ ಕೆಸರುಗದ್ದೆಯಾಗಿ ಪರಿವರ್ತನೆಯಾಗಿದೆ. ದಿನನಿತ್ಯದ ಪ್ರಯಾಣವು ಸ್ಥಳೀಯರ ಪಾಲಿಗೆ ನಿಜಕ್ಕೂ ಜೀವದ ಹಂಗಿನ ಸಂಚಾರವಾಗಿ ಪರಿಣಮಿಸಿದೆ. ಕಳೆದ ಹಲವು ದಶಕಗಳಿಂದ ಈ ರಸ್ತೆಗೆ ಕೇವಲ ಜಲ್ಲಿಕಲ್ಲು ಹಾಕುವುದು ಆಗದ ಸ್ಥಿತಿಯಲ್ಲಿ ಗ್ರಾಮಸ್ಥರು ನಿರ್ಲಕ್ಷ್ಯವನ್ನು ಎದುರಿಸುತ್ತಿದ್ದಾರೆ. ಶನಿವಾರದಂದು ಚಿಕ್ಕಬಿಕ್ಕೋಡು ನಿವಾಸಿ ಚಂದ್ರಶೆಟ್ಟಿ ಎಂಬುವರು ಈ ರಸ್ತೆಯಲ್ಲಿ ಬೈಕ್ನಿಂದ ಬಿದ್ದು ಕಾಲು ಮುರಿದು ಆಸ್ಪತ್ರೆಗೆ ದಾಖಲಾದ ಘಟನೆ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರಾದ ವಿರೂಪಾಕ್ಷ ಮಾತನಾಡಿ, ಹಲವಾರು ವರ್ಷಗಳಿಂದ ನಾವು ಶಾಸಕರಿಗೆ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದ್ದೇವೆ. ಆದರೆ ಯಾರಿಂದಲೂ ಸ್ಪಂದನೆ ಇಲ್ಲ. ಪ್ರತಿನಿತ್ಯ ಬೈಕ್ ಸವಾರರು ಬಿದ್ದು ಕೈಕಾಲು ಮುರಿದುಕೊಳ್ಳುತ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಶಾಲೆಗೆ ಹೋಗುವುದು ನರಕ ಯಾತನೆಯಾಗಿದೆ ಎಂದು ಅಳಲು ತೋಡಿಕೊಂಡರು. ಮಲೆನಾಡಿನ ಈ ಭಾಗದಲ್ಲಿ ಹೆಚ್ಚುತ್ತಿರುವ ಕಾಡಾನೆ ಉಪದ್ರವವು ಇನ್ನೊಂದು ದೊಡ್ಡ ಸಮಸ್ಯೆಯಾಗಿದೆ. ರಾತ್ರಿ ವೇಳೆ ವಾಹನದಲ್ಲಿ ಆಸ್ಪತ್ರೆ ಅಥವಾ ಬಿಕ್ಕೋಡು ಪಟ್ಟಣಕ್ಕೆ ಹೋಗುವುದು ಈ ರಸ್ತೆಯ ಕೆಸರಿನಿಂದ ಅಸಾಧ್ಯವಾಗಿದೆ. ಆಟೋ, ಕಾರುಗಳು ಮುಳುಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಜೊತೆಯಲ್ಲಿ ಮಣ್ಣು ಕುಸಿತ, ಕಂದಕಗಳು ಹಾಗೂ ನೀರು ಹರಿದು ಹೋಗುವ ದಾರಿ ಇಲ್ಲದ ಬಗ್ಗೆ ಸಮಸ್ಯೆಯನ್ನು ಮತ್ತಷ್ಟು ಗಂಭೀರಗೊಳಿಸಿದೆ. ಇನ್ನಾದರೂ ಈ ರಸ್ತೆಗೆ ಜಲ್ಲಿಕಲ್ಲು ಹಾಸಿದರೂ ಸಾಕು, ಕನಿಷ್ಠ ಮಕ್ಕಳಿಗೆ, ರೈತರಿಗೆ, ವೃದ್ಧರಿಗೆ ದಿನನಿತ್ಯದ ಪ್ರಯಾಣಕ್ಕೆ ನಿಟ್ಟುಸಿರು ಬಿಟ್ಟಂತೆ ಆಗಲಿ ಎಂದು ಸ್ಥಳೀಯರು ಮನವಿ ಮಾಡುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಈ ಬಗ್ಗೆ ತಕ್ಷಣ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಹಕ್ಕುಪೂರ್ವಕವಾಗಿ ಆಗ್ರಹಿಸಿದ್ದಾರೆ. ಈ ರಸ್ತೆ ಸಂಬಂಧ ಮಾತನಾಡಿದ ಬಿಕ್ಕೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತೇಜುಕುಮಾರ್, ಹಲವು ದಶಕಗಳಿಂದ ಈ ರಸ್ತೆ ಅಭಿವೃದ್ಧಿಗೊಂಡಿಲ್ಲ. ಹಲವು ಬಾರಿ ಹಿಂದಿನ ಶಾಸಕರುಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನಗೊಂಡಿಲ್ಲ ಮತ್ತು ಹಾಲಿ ಶಾಸಕ ಎಚ್.ಕೆ. ಸುರೇಶ್ ಅವರು ಮನವಿ ಸಲ್ಲಿಸಿದ್ದು, ಗ್ರಾಮ ಪಂಚಾಯಿತಿಯಲ್ಲಿ ಈ ರಸ್ತೆ ಅಭಿವೃದ್ಧಿಗೆ ಯಾವುದೇ ಅನುದಾನವಿಲ್ಲದ ಕಾರಣ ಮಾನ್ಯ ಶಾಸಕರು ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಅನುದಾನಗಳಲ್ಲಿ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು. ಮಾನ್ಯ ಶಾಸಕರು ಚಿಕ್ಕಬಿಕ್ಕೋಡು ಗ್ರಾಮಕ್ಕೆ 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀರುಗಾವಲಿ ಯೋಜನೆ ಅವಶ್ಯಕವಾಗಿ ಇಲ್ಲದಿದ್ದರೂ ನೀಡಿದ್ದು, ಪ್ರಮುಖವಾಗಿ ಬೇಕಿರುವ ರಸ್ತೆ ಕಾಮಗಾರಿಯನ್ನು ಅಭಿವೃದ್ಧಿ ಮಾಡಿಕೊಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು.
ಇದೇ ಕೇಳ್ಕೊಂಡ್ರೆ ನಮಗೆ ಇನ್ನೇನು ಬೇಕಾಗಿಲ್ಲ. ರಸ್ತೆ ಒಂದು ಇದ್ರೆ ನಾವೆಲ್ಲ ಮಾಡ್ಕೊಂತೀವಿ. ರಸ್ತೆ ಒಂದು ಕ್ಲೀನ್ ಮಾಡಿಕೊಡಿ ಅಷ್ಟೇ. ಇನ್ನೇನು ನಟ್ಟಿಗದ್ದೆ ಆದಂಗೆ ಆಗಿದೆ. ನಟ್ಟಿನೇ ನಡ್ಬೋದು, ಆ ಥರ ವ್ಯವಸ್ಥೆ ಇಲ್ಲಿದೆ. ನೀವೇ ನೋಡ್ತಾ ಇದ್ದೀರಾ.
ನಾನು ಜಾರಿ ಬಿದ್ದು ನನ್ನ ಪರಿಸ್ಥಿತಿ ಹಿಂಗಾಗೈತೆ. ತಾವು ದಯಮಾಡಿ ರೋಡ್ ಮಾಡಿಕೊಡ್ಬೇಕು. ನಾನು ನಿಮ್ಮ ಕಚೇರಿಗೂ ಮತ್ತು ಮನೆ ಹತ್ರಕ್ಕೂ ಎಷ್ಟು ಸರಿ ನಾನು ಸಿಂಗಲ್ ಆಗಿ ಬಂದೀನಿ, ಗ್ರಾಮಸ್ಥರು ಸಹಿತ ಬಂದಿದ್ದಾರೆ. ನೀವು ಗಮನ ಹರಿಸಿಲ್ಲ. ದಯಮಾಡಿ ರಸ್ತೆ ಮಾಡಿಕೊಡಿ.
ಮಕ್ಕಳು ಯಾವ ವೆಹಿಕಲ್ಗಳು ಊರೊಳಗೆ ಬರ್ತಾ ಇಲ್ಲ. ಆದಷ್ಟು ಹುಲ್ಲಳ್ಳಿ ಸುರೇಶ್ ಅವರು ಬಂದು ಈ ರೋಡ್ ಬಂದು ಒಂದ್ಸಲ ನೋಡ್ಕೊಂಡು ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿನ ವ್ಯವಸ್ಥೆ ಹೆಂಗಿದೆ ಅಂತ.
ಇಲ್ಲಿನ ವ್ಯವಸ್ಥೆ ಹೆಂಗಿದೆ ಅನ್ನೋದು.
ಡೈಲಿ ನಮಗೆ ತೋಟಕ್ಕೆ ಹೋಗೋಕ್ಕೆ, ಒಂದು ಬಿಕ್ಕೋಡಿಗೆ ಹೋಗೋಕ್ಕೂ ಆಗ್ತಾ ಇಲ್ಲ. ಒಂದು ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಆಟೋ ಸಮೇತ ಬರ್ತಾ ಇಲ್ಲ. ಅಷ್ಟು ಪರದಾಡ್ತಿದ್ದೀವಿ. ಆದಷ್ಟು ಬೇಗ ಬಂದು ನೀವು ನೋಡಿ ರೋಡ್ ಮಾಡಿಕೊಡ್ಬೇಕು ಅಂತ. ಇದು ನೋಡಿ, 25ನೇ ಇಸ್ವಿ ಆದ್ರೂ ಎಲ್ಲ ಕಡೆ ಎಲ್ಲ ರೋಡಾಗಿದೆ. ಇದು ಈ ರೋಡ್ ಇನ್ನೂ ನಟ್ಟಿಗದ್ದೆ ಐತೆ. ಬಂದು ಆದಷ್ಟು ಬೇಗ ಒಂದೊಂದು ರೋಡ್ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀವಿ.
Ganesh, TV 46 News Kannada, Belur.
You are watching TV 46 News Kannada.